Hi, welcome back. ಇವತ್ತು ಒಂದು ಹೆಲ್ದಿ ಮತ್ತು ಟೇಸ್ಟಿ ಡಿಲಿಷಿಯಸ್ ಆಗಿರೋ ragi cake recipe ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಬೇಕ್ರಿಲಿ ಬಂದಿರೋ ಥರನೇ ಎಷ್ಟು ಸಾಫ್ಟಾಗಿ ಬಂದಿದೆ. ಮನೇಲಿರೋ ಸಿಂಪಲ್ Ingredients ಯೂಸ್ ಮಾಡಿಕೊಂಡು ಈ ಥರ ಕ್ರೀಮಿ ಆ್ಯಂಡ್ ಸಾಫ್ಟಾಗಿರೋ cake ಮಾಡ್ಬೋದು. ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಮುಕ್ಕಾಲು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಎಲ್ಲ ಮೆಷರಿಂಗ್ ಕಪ್ಪಲ್ಲಿರೋದು ಇದು ಅಳತೆ. ಇದನ್ನು ಒಂದು ಸತಿ ಮಿಕ್ಸಿ ಮಾಡ್ಕೋಬೇಕು, ಪೌಡರ್ ಮಾಡ್ಕೋಬೇಕು. ಇದು ಪೌಡರ್ ಮಾಡ್ಕೊಂಡ್ಮೇಲೆ ಇದು ಒಂದು ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಜರಡಿ ಮಾಡಿಟ್ಕೊಂಡಿರೋದು ಇದು ರಾಗಿ ಹಿಟ್ಟು. ಒಂದು ಕಪ್ ರಾಗಿ ಹಿಟ್ಟು ಸೇರಿಸ್ಕೊಳ್ಳಿ ಇದಕ್ಕೇ. One T S P baking powder ತೊಗೋಬೇಕು. ಇದು ಹಾಫ್ ಟಿ ಎಸ್ ಪಿ ಇದೆ ಇದು ಸ್ಪೂನು. ಇದರಲ್ಲಿ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಒನ್ ಟಿ ಎಸ್ ಪಿ ಆಗತ್ತೆ. ಇದು ಬೇಕಿಂಗ್ ಸೋಡಾ, ಇದು ಹಾಫ್ ಟಿ ಎಸ್ ಪಿ ಸಾಕು. ಇದು ನಾನು ಇನ್ಸ್ಟೆಂಟ್ ಕಾಫಿ ಪೌಡರ್ ಎರಡು ಟಿ ಎಸ್ ಪಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದು ರೂಪಾಯಿ ಪ್ಯಾಕೆಟ್ ಫುಲ್ ಬರುತ್ತೆ ನೋಡಿ. ಇಲ್ಲಿ ನಾನು ಅಳತೆ ಮಾಡಾಕ್ತಾ ಇದ್ದೀನಿ. ಒಂದಾಯಿತು, ಒಂದೂವರೆ, ಮತ್ತು ಇನ್ನೊಂದು ಅರ್ಧ ಸ್ಪೂನ್ ಬರುತ್ತೆ ಇದು. ಸೊ ಐದು ರೂಪಾಯ್ದು ಒಂದು ಪ್ಯಾಕೆಟ್ ಇನ್ಸ್ಟೆಂಟು ಕಾಫಿ ಪೌಡರ್ ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ಎರಡು ಟಿ ಎಸ್ ಪಿ ಆಗುತ್ತೆ. ಅರ್ಧ ಕಪ್ Coco powder, ಅದೇ ಕಪ್ ಅಳತೆಯಲ್ಲಿ ಅರ್ಧ ಕಪ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಬದಲು ನಿಮ್ಗೆ ಆಪ್ಷನ್ ತುಪ್ಪ, ಬಟರ್ ಅಥವಾ ತುಪ್ಪ ಹಾಕ್ಕೋಬೇಕಂದ್ರೂ ಹಾಕ್ಕೋಬೋದು. ಇದು ನಾರ್ಮಲ್ ಕುಕ್ಕಿಂಗ್ ಆಯಿಲ್ ಇದು. ಒಂದು ಕಪ್ಪು ಮೊಸರು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸತಿ ಸುಮ್ಮನೆ ಹಾಗೆ ಬ್ಲೆಂಡ್ ಮಾಡಿ ಒಂದೇ ಒಂದು ಸತಿ ಹಾಲು ಹಾಕ್ಕೋಬೇಕು. ಆಮೇಲೆ ಒಂದು ಕಾಲು ಕಪ್ಪಷ್ಟು ಹಾಲು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಓವರಾಗಿ ಬ್ಲೆಂಡ್ ಮಾಡೋದು ಬೇಡ ಇಲ್ಲಿ. ಒಂದು ಎರಡು ಮೂರು ಸತಿ ಬ್ಲೆಂಡ್ ಮಾಡಿಕೊಂಡ್ರೆ ಸಾಕು, ಮಿಕ್ಸ್ ಆಗುತ್ತೆ ನೀಟಾಗಿ. ನೋಡಿ, ಇದು ಆಗಿದೆ ಇವಾಗ. ಇಷ್ಟೇ ಬೇಕಾಗಿರೋದು cake ಬ್ಯಾಟರ್ಗೆ. ಈ ಥರ ನೀಟಾಗಿ ನೋಡಿ, ಪರ್ಫೆಕ್ಟಾಗಿದೆ ಇದು ಕನ್ಸಿಸ್ಟೆನ್ಸಿ. ತೆಳ್ಳಕ್ಕಿದ್ರೆ ತುಂಬ ಟೈಮ್ ಹಿಡಿಯುತ್ತೆ, ಆಮೇಲೆ ತುಂಬಾ ಸಾಗಿ ಸಾಗಿ ಆಗೋಗುತ್ತೆ. ಗಟ್ಟಿನೂ ಇಲ್ಲ, ತುಂಬ ತೆಳ್ಳಕ್ಕೂ ಇಲ್ಲ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಬೇಕಿಂಗಿಗೆ ಈ ಥರ ಮೇಲ್ಗಡೆ ಈ ಥರ ಓಪನಿಂಗ್ ಇರೋ ಬೌಲ್ ತೊಗೊಳ್ಳಿ ಯಾವುದಾದ್ರೂ. ನನ್ನ ಹತ್ರ ಇರೋದು ಇದೇನೆ.
ಯಾವುದಾದ್ರೂ ಬೇಕಿಂಗ್ ಬೌಲಾದರೂ ತೊಗೋಬೋದು ಅಥವಾ ಅಲ್ಯೂಮಿನಿಯಂ ಪಾತ್ರೆ ಕೂಡ ಆಗುತ್ತೆ. ಈ ಥರ ಕೆಳಗಡೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ, ಬಟರ್, ತುಪ್ಪ ಅಥವಾ ಯಾವ್ದು ಬೇಕಾದರೂ ಹಚ್ಕೋಬೋದು. ಈ ಥರ ಒಂದು ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕ್ಕೊಳ್ಳಿ. ಕೆಳಗಡೆ ಆವಾಗ ತಳಕ್ಕೆ ಅಂಟ್ಕೊಳ್ಳಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಇದು ಬೀಳ್ತಾ ಇದೆಯಲ್ವಾ, ಅದನ್ನು ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತಾರೆ. cake ಬ್ಯಾಟರು ಆ ಥರ ಇದ್ದರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲನೂ ನೀಟಾಗಿ ಬಟರ್ ಸವರಿದ್ದು ಅಥವಾ ಎಣ್ಣೆ ಸವರ್ಕೊಂಡಿರೋ ಅಂಥ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇದನ್ನು ಒಂದು ಎರಡು ಸತಿ ಟ್ಯಾಪ್ ಮಾಡ್ಕೋಬೇಕು. ಇದನ್ನು ಯಾವುದಾದ್ರೂ ಲಾರ್ಜ್ ಏರ್ ಬಬಲ್ಸ್ ಇದ್ದರೆ ಅದು ಸರಿ ಹೋಗುತ್ತೆ. ಈ ಥರ ಟ್ಯಾಪ್ ಮಾಡಿಕೊಂಡು ಇಲ್ಲಿ ನಾನೊಂದು ಪಾತ್ರೆಯಲ್ಲಿ ಉಪ್ಪು ಹಾಕ್ಕೊಂಡು ಒಂದು ಹತ್ತು ನಿಮಿಷಕ್ಕೆ ಮುಂಚೆನೇ ಕಾಯಕ್ಕೆ ಇಟ್ಕೊಂಡಿದ್ದೆ. ಈ ಥರ ಕಾಯಕ್ಕೆ ಇಟ್ಕೋಬೇಕು. ಅದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಈ ಥರ ಬೇಕ್ ಮಾಡೋಕ್ಕೆ ಇಡಬೇಕು. ಫ್ಲೇಮ್ ಹೈಯಲ್ಲಿ ಇಟ್ಕೊಂಡು ಫಾರ್ಟಿ ಫೈವ್ ಮಿನಿಟ್ಸ್, ನಲ್ವತ್ತೈದರಿಂದ ಐವತ್ತು ನಿಮಿಷ ಬೇಕಾಗೋದಕ್ಕೆ ಬಿಟ್ಬಿಡಿ. ಇಲ್ಲಿ ನಾನು ಚಾಕ್ಲೇಟ್ ಸಿರಪ್ ಮಾಡ್ಕೊಳ್ತಾ ಇದ್ದೀನಿ ಮೇಲೆ ಹಾಕೋದಕ್ಕೆ. ಡಬಲ್ ಬಾಯ್ಲರ್ ಮಾಡ್ಕೊಳ್ತಾ ಇದ್ದೀನಿ ಚಾಕ್ಲೇಟ್ನ. ಕೆಳಗಡೆ ನೀರು ಕುದಿಯೋಕೆ ಇಟ್ಕೊಂಡು ಮೇಲ್ಗಡೆ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಈ ಥರ ಕರಗಿಸ್ಕೋಬೇಕು ಚಾಕ್ಲೇಟ್ನ. ನಾಲ್ಕು ಟೇಬಲ್ ಸ್ಪೂನ್ ಹಾಲು ಸೇರಿಸ್ಕೊಳ್ತಾ ಇದ್ದೀನಿ ತೆಳು ಮಾಡ್ಕೊಳ್ಳೋಕ್ಕೆ. ಫಸ್ಟ್ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡೆ, ಅದಾದಮೇಲೆ ಇನ್ನು ಮಿಕ್ಕಿದ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದಿಲ್ಲದೇನೂ cake ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ ಸಿರಪ್ಪು. ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಟೂತ್ ಪ್ರಿಕ್ ಇಟ್ಕೊಂಡು ಈ ಥರ ಚೆಕ್ ಮಾಡಬೇಕು. ನೋಡಿ, ಇದಿನ್ನೂ ಕುಕ್ ಆಗಿಲ್ಲ ಮಧ್ಯದಲ್ಲಿ. ಸೊ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಕುಕ್ ಮಾಡೋದಕ್ಕೆ ಬಿಟ್ಬಿಡೋಣ. ಟೂತ್ ಪಿಕ್ಕಲ್ಲಿ ಪ್ರಿಕ್ ಮಾಡಿದ್ರೆ ಕ್ಲೀನಾಗಿ ಬಂದಿದ್ದರೆ ಕುಕ್ ಆಗಿದೆ ಅಂತ ಅರ್ಥ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಈಗ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಎಡ್ಜಸಲ್ಲಿ ನೀಟಾಗಿ ಕುಕ್ ಆಗಿದೆ ಇದು. ಮಧ್ಯದಲ್ಲಿ ಚೆಕ್ ಮಾಡೋಣ. ಮಧ್ಯದಲ್ಲಿ ನೋಡಿ ಇನ್ನೂ ಆಗಿಲ್ಲ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಆಗಬೇಕು. ಸೊ ಈಗ ಫ್ಲೇಮ್ನ ಲೋ ಮಾಡ್ಕೊಂಬಿಡೋಣ. ಮಧ್ಯದಲ್ಲಿ ಒಂದು ಸ್ವಲ್ಪ ಕುಕ್ ಆಗಬೇಕು, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇಡಬೇಕು. ಉರಿ ಜಾಸ್ತಿ ಇದ್ದರೆ ಎಡ್ಜಸ್ ಎಲ್ಲ ಸ್ವಲ್ಪ ಗಟ್ಟಿ ಆಗಿಬಿಡತ್ತೆ, ಸೀದ್ದಂಗೆ ಆಗುತ್ತೆ, ಗಟ್ಟಿ ಆಗುತ್ತೆ cake. ಅವಾಗ ತಿನ್ನೋಕೆ ಚೆನ್ನಾಗಿರಲ್ಲ. ಉರಿ ಕಮ್ಮಿ ಮಾಡಿ ಒಂದು five to ten minutes cook ಮಾಡೋಕ್ಕೆ ಬಿಡಿ. ನೋಡಿ, ಇದು ಟೆನ್ ಮಿನಿಟ್ಸ್ ಆದಮೇಲೆ ನೋಡಿ ಇದು ಕ್ಲೀನಾಗಿ ಕುಕ್ ಆಗಿದೆ. ಈಗ ತಕ್ಕೊಂಬಿಡೋಣ. ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ತಕ್ಕೊಳ್ಳಿ. ನೋಡಿ, ಇದು ಪರ್ಫೆಕ್ಟಾಗಿ ಬಂದಿದೆ. ಆಚೆ ಕಡೆ ಗಟ್ಟಿ ಗಟ್ಟಿನೂ ಏನೂ ಇಲ್ಲ. ಟೂತ್ ಪ್ರಿಕ್ ಯಾವಾಗಲೂ ಈ ಥರ ಪ್ರಿಕ್ ಮಾಡಿದಾಗ ಕ್ಲೀನಾಗಿ ಬಂದರೆ ಕುಕ್ ಆಗಿದೆ ಅಂತ ಫುಲ್ಲು.
ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಿ ಫುಲ್ಲು ಕಂಪ್ಲೀಟಾಗಿ. ಬಟ್ ಮುಚ್ಚಿಡಿ, ಒಂದು ಬಟ್ಟೆ ಅಥವಾ ಒಂದು ತಟ್ಟೆನಲ್ಲಿ ಮುಚ್ಚಿಡಿ. ಏಕೆಂದರೆ ಆವಿ ಆರೋದಾಗ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಆ ಥರ ಆಗಕ್ಕೆ ಬಿಡಬೇಡಿ, ಇಲ್ಲಾಂದರೆ cake ಗಟ್ಟಿ ಆಗಿಬಿಡುತ್ತೆ. ಈ ಥರ ಮುಚ್ಚಿಡಿ, ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದಮೇಲೆ ಈ ಥರ ಬಟರ್ ಪೇಪರ್ನ ತಕ್ಕೊಂಡು ನಿಮ್ಗೆ ಯಾವ ಥರ ಬೇಕೋ ಆ ಥರ ಡೆಕೋರೇಟ್ ಮಾಡ್ಕೋಬೋದು. ನೋಡಿ, ಇದು ಕ್ರಸ್ಟು ಒಂಚೂರು ಗಟ್ಟಿ ಬಂದಿಲ್ಲ, ಸಾಫ್ಟಾಗಿದೆ. ಒಂದೊಂದು ಸತಿ ಸ್ವಲ್ಪ ಜಾಸ್ತಿ ಕುಕ್ ಆದಾಗ ಗಟ್ಟಿ ಬರುತ್ತೆ. ಆವಾಗ ನೈಫಲ್ಲಿ ನೀವು ತಕ್ಕೋಬೋದು ಅದನ್ನು. ಇಲ್ಲಿ ನಾನು ಚಾಕ್ಲೇಟ್ ಸಿರಪ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಥರ ಬೇಕಾದರೂ ನೀವು ಡೆಕೋರೇಟ್ ಮಾಡ್ಕೋಬೋದು ಇದನ್ನು. ಮನೇಲಿರೋ ಸಿಂಪಲ್ Ingredients ಯೂಸ್ ಮಾಡಿಕೊಂಡು ಎಷ್ಟು ಕ್ವಿಕ್ಕಾಗಿ ಬೇಗ ಮಾಡ್ಬೋದು ಇದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಕ್ರೀಮಿಯಾಗಿರುತ್ತೆ, ಆಮೇಲೆ ಹೆಲ್ದಿನೂ ಕೂಡ. ಯಾವುದೇ ಮೈದಾ ಯೂಸ್ ಮಾಡಿಲ್ದಿರೋದ್ರಿಂದ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಬೇಕ್ರಿಲಿ ಬಂದಿರೋ ಥರನೇ ಬರುತ್ತೆ, ಸಾಫ್ಟಾಗಿದೆ ನೋಡಿ ಇದು. ಖಂಡಿತ ಮನೆಯವರೆಲ್ಲ ಇಷ್ಟಪಟ್ಟು ತಿನ್ನೋವಂಥ ಒಂದು ಒಳ್ಳೆ cake recipe ಇದು. ತುಂಬಾ ಹೆಲ್ದಿ ಕೂಡ, ಯಾವುದೇ ಮೈದಾ ಯೂಸ್ ಮಾಡಿಲ್ದಿರೋದ್ರಿಂದ. ಆಮೇಲೆ ಮನೇಲಿರೋ ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಬೇಗ ಮಾಡ್ಕೊಂಬಿಡ್ಬೋದು. ತುಂಬಾ ಕ್ರೀಮಿ ಆ್ಯಂಡ್ ಸಾಫ್ಟಾಗಿ ಬರುತ್ತೆ. ಹೇಗನ್ನಿಸ್ತು ಅಂತ ಹೇಳಿ. Thank you for watching my video.